ಮತ್ತು ಅವರದೇ ಪಕ್ಷದ ಒಬ್ಬ ಶಾಸಕ ಮಾಡ್ತಾ ಇದ್ದಾನೆ ಅಂದ್ರೆ ಇದು ಸತ್ಯಕ್ಕೆ 100ಕ್ಕೆ 100 ಸತ್ಯವಾದಂತಹ ಅಂಶ. ಅದಕ್ಕೆ
ಒಬ್ಬ ಊರ್ಲ್ ಹಾಕೊಂಡ ಸತ್ನ ಅಂತದ್ರಲ್ಲಿ ಹಗರಣ ಒಬ್ಬರನ್ನ ಸಾಯ ಹೊಡೆದ್ರ ಅವರು. ಎಂತ ಬಿಜೆಪಿ ಭ್ರಷ್ಟ ಸರ್ಕಾರ ರೀ. ಮೋದಿ ಮತ್ತೆ ನಮ್ಮದ ನಾವು ಭ್ರಷ್ಟಾಚಾರ ಮಾಡೋದಿಲ್ಲ ಅಂತ ಹೇಳ್ಕೊತಾರ. ಅದು ಎಂತ ನಾಚಿಕೆಡಿತನ. ಅವರಲ್ಲೇ ಇದ್ದವ್ರು ಹಿಂಗ ಭ್ರಷ್ಟಾಚಾರ ಮಾಡ್ತಾರಂದ್ರ ಮೋದಿ ಅವರಿಗೆ ಪಾಠ ಕಲಿಸ್ಬೇಕೋ ಇಲ್ಲೋ?
ಅವತ್ತು ಏನ್ ಹೇಳಿದ್ರು, 40% ಸರ್ಕಾರ ನಮ್ದು ಅಲ್ಲ ಅಂದಾಗ ಸನ್ಮಾನ್ಯ ಈಶ್ವರಪ್ಪನವರು ಅದೇ ಕಾರಣಕ್ಕಾಗಿ ಒಬ್ಬ ಕಾಂಟ್ರಾಕ್ಟರ್ ಮರಣ ಹೊಂದಿದ ಕಾರಣಕ್ಕಾಗಿ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬಂತು. ಆದ್ರೆ ಇವತ್ತ ಎಂತ ಪರಿಸ್ಥಿತಿ ಬಂದೈತೆ ಅಂದ್ರೆ ಸನ್ಮಾನ್ಯ ಯಡಿಯೂರಪ್ಪನ ವಿರುದ್ಧ ಯತ್ನಾಳ್ ಅವರು ಒಂದು ಆರೋಪವನ್ನು ಮಾಡಿದ್ದಾರೆ. ಅದು ಎಂತ ಸಂದರ್ಭದಲ್ಲಿ ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ 40,000 ಕೋಟಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದನ್ನು ಹೇಳ್ಯಾರ. ನಮ್ಮ ಮನೆಯವ್ರ ಬಗ್ಗೆ ನಾವೊಬ್ಬ ಆರೋಪ ಮಾಡ್ಬೇಕಂದ್ರೆ ಸತ್ಯ ಇದ್ದಾಗ ನಾವು ಮಾಡಿರ್ತೇವೆ. ಈಗಾಗಲೇ 40,000 ಕೋಟಿ ಹಗರಣವನ್ನ ಮಾಡಿದ್ದಾರೆ ಅಂತೇಳಿ ಹೇಳಿದ್ದಾರೆ. 20,000 ರೂಪಾಯಿ ಕೊಟ್ರೆ 4 ಬೆಡ್ ಖರೀದಿ ಬರ್ತಾವ. ಅಂತದ್ರೊಳಗೆ 20,000ಕ್ಕೆ ಒಂದು ದಿವಸಕ್ಕೆ ಒಂದು ಬೆಡ್ಡಿನ ಬಾಡಿಗೆ ಹಚ್ಚಿದಾರ. ಇದನ್ನ ನೋಡಿದ್ರೆ ಈ 40,000 ಕೋಟಿ ಆಗಿತ್ತು, ಈ 4 ಲಕ್ಷ ಕೋಟಿ ಆಗಿತ್ತು. ಸನ್ಮಾನ್ಯ ಸಿದ್ದರಾಮಯ್ಯನವರು ಸೂಕ್ತವಾದ ತನಿಖೆಯನ್ನು ಮಾಡಿಸ್ಬೇಕು. ಯಾಕೆ
ಈ 40,000 ಕೋಟಿಗಿಂತ ಇನ್ನೂ ಹೆಚ್ಚಿಗೆ ಅದು ಅವ್ಯವಹಾರ ಆಗಿದೆ. ಯಾಕಂದ್ರೆ ಅವರ ಸ್ವಯಂ ಅವರ ಪಕ್ಷದವರ ಇವತ್ತು ಆರೋಪ ಮಾಡ್ತಾ ಇದ್ದಾರೆ. ಅದೇನ 40,000 ಕೋಟಿಯನ್ನ ಏನ್ ಇವರು ಅವ್ಯವಹಾರ ಭ್ರಷ್ಟಾಚಾರವನ್ನ ಮಾಡಿದಾರ, ಅದನ್ನ ಹೊಳ್ಳಿ ಮರಳಿ ಸರ್ಕಾರಕ್ಕ ವಾಪಸ್ ತೆಗೆದುಕೋಬೇಕು.
ಒಂದು CID CBI ತನಿಖೆ ಮಾಡಿಸಿ ಕಾನೂನುಬದ್ಧವಾಗಿ ಅವ್ರ ಮ್ಯಾಗ ಕ್ರಮ ತಗೋಬೇಕಂತ ಹೇಳಿ.
ಏನು 40% ಕಮಿಷನ್ ಹೊಡಿತಿದ್ದಂತ ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿ ಸಾಕ್ಷಿ ಆಧಾರ ಸಮೇತ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟರು ಕೂಡ ಅವ್ರ ಮೇಲೆ ಯಾವುದೇ ಆಕ್ಷನ್ ಅನ್ನು ತಗೊಳ್ಳಿಲ್ಲ.
ಬಿಜೆಪಿ ಸರ್ಕಾರಕ್ಕೆ, ರಾಷ್ಟ್ರ ಬಿಜೆಪಿ ಸರ್ಕಾರಕ್ಕೆ 50 ರೂಪಾಯಿ ಮಾಸ್ಕ್ ಅನ್ನು 500 ರೂಪಾಯಿ ಮಾಡಿದಂತ ಬಿಜೆಪಿ ಸರ್ಕಾರಕ್ಕೆ, 50 ರೂಪಾಯಿ ಮಾಸ್ಕ್ ಅನ್ನು 500 ರೂಪಾಯಿಗೆ ಮಾರಾಟ ಮಾಡಿದ ಬಿಜೆಪಿ ಸರ್ಕಾರಕ್ಕೆ.
ಬಂಧುಗಳೇ, ಈಗಾಗಲೇ ತಾವೆಲ್ಲ ಮಾಧ್ಯಮದ ಮುಖಾಂತರ ಸಾಕಷ್ಟು ವಿಷಯಗಳನ್ನ ನೀವು ನೋಡಿದ್ದೀರಿ. ಭ್ರಷ್ಟಾಚಾರದ ಕೂಪದಲ್ಲಿ ನಿಂತೆದ್ದಂತ ಹಿಂದಿನ ಬಿಜೆಪಿ ಸರ್ಕಾರದ ಘಟಾನುಘಟಿ ನಾಯಕರ ವಿರುದ್ಧವಾಗಿ ಅವರದೇ ಪಕ್ಷದ ಮಾಜಿ ಸಚಿವರು, ಶಾಸಕರು ಕೂಡ ಇವತ್ತು ಧ್ವನಿಯನ್ನ ಎತ್ತಾ ಇದ್ದಾರೆ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಹೋರಾಟವನ್ನ ಮಾಡಿ ಏನು 40% ಕಮಿಷನ್ ಹೊಡಿತಿದ್ದಂತ ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡಿ ಸಾಕ್ಷಿ ಆಧಾರ ಸಮೇತ ಹೋಗಿ ಕಂಪ್ಲೇಂಟ್ ಅನ್ನ ಕೊಟ್ಟರು ಕೂಡ ಅವ್ರ ಮೇಲೆ ಯಾವುದೇ ಆಕ್ಷನ್ ಅನ್ನು ತಗೊಳ್ಳಿಲ್ಲ, ಅವ್ರ ಮೇಲೆ ಯಾವುದೇ ತನಿಖೆಯನ್ನ ಮಾಡಲಿಲ್ಲ. ಆದ್ರೆ ಅವತ್ತು ಏನ್ ಹೇಳಿದ್ರು, 40% ಸರ್ಕಾರ ನಮ್ದಲ್ಲ ಅಂದಾಗ ಸನ್ಮಾನ್ಯ ಈಶ್ವರಪ್ಪನವರು ಅದೇ ಕಾರಣಕ್ಕಾಗಿ ಒಬ್ಬ ಕಾಂಟ್ರಾಕ್ಟರ್ ಮರಣ ಹೊಂದಿದ ಕಾರಣಕ್ಕಾಗಿ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬಂತು. ತಮ್ಮ ತಪ್ಪುಗಳನ್ನ ಮುಚ್ಕೊಂತ ಇವತ್ತು ಸರ್ಕಾರ ಜನಪರವಾದಂತ ಸರ್ಕಾರ, ಜನರಿಗೆ ಉಪಯೋಗ ಆಗುವಂತ ಎಲ್ಲ ಕಾರ್ಯಕ್ರಮಗಳನ್ನ ಯೋಜನೆ ಮಾಡಿದಂತ ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಎಂತ ಪರಿಸ್ಥಿತಿ ಬಂದೈತೆ ಅಂದ್ರೆ ಸನ್ಮಾನ್ಯ ಯಡಿಯೂರಪ್ಪನ ವಿರುದ್ಧ ಯತ್ನಾಳ್ ಅವರು ಒಂದು ಆರೋಪವನ್ನು ಮಾಡಿದ್ದಾರೆ. ಅದು ಎಂತ ಸಂದರ್ಭದಲ್ಲಿ ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ 40,000 ಕೋಟಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದನ್ನು ಹೇಳ್ಯಾರ. ಈ ವಿಷಯವನ್ನು ಇಟ್ಕೊಂಡು, ಯಾಕಂದ್ರೆ ಬೇರೆ ಯಾರಾದ್ರೂ ಮಾಡಿದ್ರೆ ದುರುದ್ದೇಶಪೂರ್ವಕ ಅವ್ರ ಮೇಲೆ ಆರೋಪ ಮಾಡಕತ್ತಾರ ಅಂತ ಹೇಳ್ಬೋದು. ಆದ್ರೆ ಇವತ್ತು ಅವರದೇ ಪಕ್ಷದ ಒಬ್ಬ ಶಾಸಕ ಮಾಡ್ತಾ ಇದ್ದಾನಂದ್ರೆ ಇದ ಸತ್ಯಕ್ಕೆ 100ಕ್ಕೆ 100 ಸತ್ಯವಾದಂತಹ ಅಂಶ. ಅದಕ್ಕೆ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ಕೋತೇವೆ. ಧಾರವಾಡ 71ರ ಸಮಸ್ತ ನಾಗರಿಕರು, ಇಡೀ ಕರ್ನಾಟಕ ರಾಜ್ಯದ ಸಮಸ್ತ ನಾಗರಿಕ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರಲ್ಲಿ ವಿನಂತಿಯನ್ನು ಮಾಡ್ಕೋತೇನೆ. ಅವರ ಮೇಲೆ ಸೂಕ್ತ ತನಿಖೆಯನ್ನು ಮಾಡಿ ಆ ಏನು ಹಗರಣ ಇದೆ ಅದನ್ನ ಹೊರಗೆಡಬೇಕನ್ನುವಂತ ವಿನಂತಿಯನ್ನು ಅವರಲ್ಲಿ ನಾನು ಮಾಡ್ಕೋತೇನೆ. ಕೋವಿಡ್ ನಲ್ಲಿ 45 ರೂಪಾಯಿದ್ದು ಒಂದು ಮಾಸ್ಕ್ 485 ರೂಪಾಯಿಗೆ ಖರ್ಚು ಹಾಕ್ತಾರ. ಒಂದು 20,000 ರೂಪಾಯಿ ಬಾಡಿಗೆ ತಗೋತಾರ. ಒಂದು ಬೆಡ್ಡಿಗೆ ಒಂದು ದಿವಸಕ್ಕೆ 20,000 ರೂಪಾಯಿ ಅಂದ್ರೆ ಅಂತವ್ 4 ಬೆಡ್ ಖರೀದಿ ಮಾಡುವಂತ ದುಡ್ಡನ್ನ ಕೇವಲ ಒಂದು ಬೆಡ್ಡಿಗೆ ಒಂದು ದಿವಸಕ್ಕೆ 20,000ದಷ್ಟು ಹಣವನ್ನ ಪೋಲು ಮಾಡಿ ಸಾಕಷ್ಟು ದುಡ್ಡನ್ನು ಗಳಿಸಿದ್ದಾರೆ. ಸೂಕ್ತ ತನಿಖೆಯನ್ನು ಮಾಡಿ. ಯಾಕಂದ್ರೆ ಹಿಂದೆ ಸಿದ್ದರಾಮಯ್ಯನವರು ಸರ್ಕಾರ ಬಂದ ಕೂಡಲೇ ಹೇಳಿದ್ರು, ಹಿಂದೆ ಏನು ಅವ್ಯವಹಾರಗಳು ನಡೆದವ, ಬಿಜೆಪಿ ಸರ್ಕಾರದಲ್ಲಿ ಮಾಡಿದಂತ ಭ್ರಷ್ಟಾಚಾರದ ವರದಿಯನ್ನು ತರಿಸ್ಕೊಂಡು ನಾವು ಸೂಕ್ತ ತನಿಖೆ ಆದೇಶವನ್ನ ಮಾಡ್ತೇವೆ ಅಂತ ಹೇಳಿದ್ರು. ಅದಕ್ಕೆ ನಾವು ಸಮಸ್ತ ಕರ್ನಾಟಕ ರಾಜ್ಯದ ಸಮಸ್ತ ಕಾರ್ಯಕರ್ತರು, ವಿಶೇಷವಾಗಿ ಧಾರವಾಡ 71 ಕ್ಷೇತ್ರದ ಕಾರ್ಯಕರ್ತರು, ನಾವೆಲ್ಲ ನಿಮ್ ಜೊತೆಗಿದ್ದೇವೆ. ಸೂಕ್ತ ತನಿಖೆಯನ್ನು ಮಾಡಿಸಿ ಆರೋಪಿಗಳನ್ನ ಬಂಧಿಸಬೇಕು, ಜನತೆಗೆ ಸತ್ಯಾಂಶವನ್ನು ತಿಳಿಸ್ಬೇಕಂತ ಹೇಳಿ.
ಶಾಸಕರು ಹಾಗೂ ಮಾಜಿ ಸಚಿವರು ಇರೋದ್ರಿಂದ ಅಲ್ಲಿ ಇರ್ತಕ್ಕಂಥ ಘಟನೆಗಳ ಅವರಿಗೆ ಸತ್ಯಾಸತ್ಯತೆ ಅರಿವಿನ ಒಂದು ಮುಖಾಂತರ ಮಾಧ್ಯಮದ ಮುಂದೆ ಹೇಳಿಕೆ ಕೊಡಬೇಕಾದ್ರೆ ಒಬ್ಬ ಶಾಸಕರಾಗಿ ಅಷ್ಟು ಸುಲಭವಲ್ಲ. ಯಾಕಂತಂದ್ರೆ ಅದರಲ್ಲಿ ಸತ್ಯಾಂಶ ಇದ್ದದ್ರಿಂದ ಅವರು ಆ ಸತ್ಯಾಂಶವನ್ನ ಹೊರಬೀಳಿಸುವ ಸಲುವಾಗಿ ಅವರು ಸ್ವಪಕ್ಷ ಇರಲಿ ವಿರೋಧ ಪಕ್ಷ ಇರಲಿ ನಾನು ಮಾತಾಡೋವನೇ ಅನ್ನುವಂತ ಒಂದು ಭಾವನೆಯನ್ನು ಇಟ್ಕೊಂಡು ಮಾತಾಡಿದಾರ. ಆ ಒಂದು ಸತ್ಯಾಂಶವನ್ನ ಬಿಜೆಪಿಯ ಎಲ್ಲ ನಾಯಕರು, ಕೇಂದ್ರ ಸರ್ಕಾರದ ಎಲ್ಲ ನಾಯಕರು ಹಾಗೂ ರಾಜ್ಯ ಸರ್ಕಾರದ ಎಲ್ಲ ನಾಯಕರು ಗಮನದಲ್ಲಿಟ್ಕೊಂಡು ಇವತ್ತು ಆಗ್ತಂತ ಅನ್ಯಾಯವನ್ನ ಸರಿಪಡಿಸಿಕೊಳ್ಳದಿದ್ರ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡುವಂತ ಪರಿಸ್ಥಿತಿ ಬರ್ತೈತಿ.
ಕಾರ್ಯಕರ್ತರು ಕೂಡಿಕೊಂಡು ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಯಾವ ಹಣದ ಮೇಲೆ ರಾಜಕಾರಣ ಮಾಡುವಂತ ಬಿಜೆಪಿ ಸರ್ಕಾರವನ್ನ ಕರ್ನಾಟಕದಲ್ಲಿ ಅರ್ಥಗೊಂಡ ನಾವು ಬಹಳಷ್ಟು ದೂರ ತಳ್ಳಿದ್ದೇವೆ. ಅಂದ್ರೆ 135 ಮಂದಿ ಶಾಸಕರನ್ನ ಕರ್ನಾಟಕ ಸರ್ಕಾರ ಆರಿಸಿ ಕಳಿಸಿದೆ.
ಕರ್ನಾಟಕ ರಾಜ್ಯದಲ್ಲಿ ಹಿಂದೆ ಇದ್ದಂಥ ಬಿಜೆಪಿ ಸರ್ಕಾರದ ಏನು ಅವ್ಯವಹಾರದ ತನಿಖೆಗೆ ಆಗ್ರಹಿಸಿ ಇವತ್ತು ಧಾರವಾಡ 71 ಮತಕ್ಷೇತ್ರದ ವತಿಯಿಂದ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಮೇಲಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ವಿನಂತಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀವಿ. ಏನು ಹಗರಣಗಳಿದ್ದು ಈಗಾಗಲೇ ಸನ್ಮಾನ್ಯ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿ ಪಕ್ಷದ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದಂಥ ಪಾಟೀಲ್ ಯತ್ನಾಳ್ ಅವರು ಈಗಾಗಲೇ ಆರೋಪವನ್ನು ಮಾಡಿದ್ದಾರೆ. ಯಾಕಂದ್ರೆ ನಮ್ಮ ಮನೆಯವ್ರ ಬಗ್ಗೆ ನಾವೊಬ್ಬ ಆರೋಪ ಮಾಡ್ಬೇಕಂದ್ರೆ ಸತ್ತಿದ್ದಾಗ ನಾವು ಮಾಡಿರ್ತೇವೆ. ಈಗಾಗಲೇ 40,000 ಕೋಟಿ ಹಗರಣವನ್ನು ಮಾಡಿದ್ದಾರೆ ಅಂತೇಳಿ ಹೇಳಿದ್ದಾರೆ. ಅದು ಕೂಡ ಜೀವನ್ಮರಣ ಹೋರಾಟದಲ್ಲಿ ಇರುವಂತ ಕರ್ನಾಟಕ ರಾಜ್ಯದಲ್ಲಿ ಈ ದೇಶದ ತುಂಬ ಏನು ಕೋವಿಡ್ ಇತ್ತು ಅವತ್ತು ಈ ಹಗರಣವನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಸೂಕ್ತ ತನಿಖೆಯನ್ನ ರಾಜ್ಯ ಸರ್ಕಾರ ಮಾಡಬೇಕು. ಒಂದು ಸಾಮಾನ್ಯ ಪರಿಜ್ಞಾನ ಇದ್ದಂತ ಒಬ್ಬ ವ್ಯಕ್ತಿ ಕೂಡ ಅದನ್ನ ಖಂಡಿಸ್ತಾನೆ. ಯಾಕಂದ್ರೆ 45 ರೂಪಾಯಿ ಇದ್ದಂತ ಒಂದು ಮಾಸ್ಕ್ ಅನ್ನ 485 ರೇಟ್ ಹಚ್ಚಿ ಅವರು ಬಿಲ್ ತೆಗೆದರು. ಅಥವಾ 1,000 2,000 ರೂಪಾಯಿಗೆ ಒಂದು ಬೆಡ್ ಸಿಗುವಂತದ್ದನ್ನ 20,000 ರೂಪಾಯಿ, ಅದು ಬಾಡಿಗೆ, ಒಂದು ದಿವಸಕ್ಕೆ 20,000 ರೂಪಾಯಿ ಬಾಡಿಗೆಯನ್ನು ಹಚ್ಚಿ ಅವ್ರು ತಕೊಂಡಿದ್ದಾರೆ. ಅದಕ್ಕೆ 20,000 ರೂಪಾಯಿ ಕೊಟ್ರೆ 4 ಬೆಡ್ ಖರೀದಿ ಬರ್ತಾವ. ಅಂಥದ್ರೊಳಗೆ 20,000ಕ್ಕೆ ಒಂದು ದಿವಸಕ್ಕೆ ಒಂದು ಬೆಡ್ಡಿನ ಬಾಡಿಗೆ ಹಚ್ಚಿದಾರ. ಇದನ್ನ ನೋಡಿದ್ರೆ ಏನ್ 40,000 ಕೋಟಿ ಆಗಿತ್ತು, ಏನ್ 4 ಲಕ್ಷ ಕೋಟಿ ಆಗಿತ್ತು. ಸನ್ಮಾನ್ಯ ಸಿದ್ದರಾಮಯ್ಯನವರು ಸೂಕ್ತವಾದ ತನಿಖೆಯನ್ನು ಮಾಡಿಸ್ಬೇಕು. ಯಾಕಂದ್ರೆ ಹಿಂದಿನ ಸರ್ಕಾರದೊಳಗೆ 40% ಹಗರಣ ಇರ್ಬೋದು, ಆಮೇಲೆ ಕೋವಿಡ್ ಸಮಯದಲ್ಲಿ ಈ ಹಗರಣ ಇರ್ಬೋದು, ಬಿಟ್ಕಾಯಿನ್ ದಂಧೆ ಇರ್ಬೋದು, ಎಲ್ಲ ಹಗರಣಗಳ ಸೂಕ್ತ ತನಿಖೆಯನ್ನು ಮಾಡಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ನಾವು ಧಾರವಾಡ 71 ಮತಕ್ಷೇತ್ರದ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ವಿನಂತಿಸಿಕೊಳ್ತೇವೆ.
ಇವತ್ತು ನಮ್ಮ ಧಾರವಾಡ 71 ವಿಧಾನಸಭಾ ಕ್ಷೇತ್ರ ವತಿಯಿಂದ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಶಾಸಕರು, ಅವ್ರೇನ ಇವತ್ತು ಒಂದು ಬಿಜೆಪಿ ಹಿಂದಿನ ಬಿಜೆಪಿ ಸರ್ಕಾರದ ಮ್ಯಾಗ ಆರೋಪ ಮಾಡಿದ್ದಾರೆ, 40,000 ಕೋಟಿಗಿಂತ ಹೆಚ್ಚಿಗೆ ಅವ್ಯವಹಾರ ಆಗಿದೆ ಅಂತೇಳಿ. ಇವತ್ತು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ನಾವೊಂದು ಇವತ್ತು ವಿನಂತಿ ಮಾಡ್ಕೊಳಕ್ಕೆ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ಇವತ್ತು ಸಿದ್ದರಾಮಯ್ಯ ಅವರಿಗೆ ವಿನಂತಿ ಮಾಡ್ಕೊತಾ ಇದ್ದೇವೆ.
ಈ 40,000 ಕೋಟಿಗಿಂತ ಇನ್ನೂ ಹೆಚ್ಚಿಗೆ ಅದು ಅವ್ಯವಹಾರ ಆಗಿದೆ. ಯಾಕಂದ್ರೆ ಅವರ ಸ್ವಯಂ ಅವರ ಪಕ್ಷದವರ ಇವತ್ತು ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದವ್ರು ಯಾರೂ ಆರೋಪ ಮಾಡ್ತಾ ಇದ್ದಿಲ್ಲ. ಅದಕ್ಕೆ ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಯಾವುದೇ ಬಿಜೆಪಿಯ ಶಾಸಕರಾಗಲಿ, ಸಚಿವರಾಗಲಿ, ಯಾವುದೇ ಅಧಿಕಾರಿಗಳಾಗಲಿ ಅದನ್ನ ಸೂಕ್ತ ತನಿಖೆ ಮಾಡಿ ಯಾರೇ ಆಗಲಿ ಅವರು ತಪ್ಪಿತಸ್ಥರು ಅವರಿಗೆ ಕಠಿಣವಾದ ಶಿಕ್ಷೆಯನ್ನ ಆಗಬೇಕು. ಮತ್ತು ಅದೇನ 40,000 ಕೋಟಿಯನ್ನ ಏನು ಇವರು ಅವ್ಯವಹಾರ ಭ್ರಷ್ಟಾಚಾರವನ್ನ ಮಾಡಿದಾರ ಅದನ್ನು ಹೊಳ್ಳಿ ಮರಳಿ ಸರ್ಕಾರಕ್ಕೆ ವಾಪಸ್ ತೆಗೆದುಕೋಬೇಕು ಅಂತೇಳಿ ಇವತ್ತರ ಈ ಪ್ರತಿಭಟನೆ ಮೂಲಕ ನಾ ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ಈಶ್ವರ್ ಶಿವಳ್ಳಿ, ಧಾರವಾಡ ರೂರಲ್ ಬ್ಲಾಕ್ ಅಧ್ಯಕ್ಷ.
ಬಸವರಾಜ್ ಜಾಧವ್ ಅಂಥೇಳಿ ಇವತ್ತು ಧಾರವಾಡ ಜಿಲ್ಲೆಯ 71ನೇ ಮತಕ್ಷೇತ್ರದ ಬ್ಲಾಕ್ ವತಿಯಿಂದ ಇವತ್ತು BJP ಅಂದರೆ ಹಿಂದಿನ ಸರ್ಕಾರದಲ್ಲಿ 40,000 ಕೋಟಿ ರೂಪಾಯಿ ಅವ್ಯವಹಾರ ಆಗೈತೆ ಅಂತ ಇವತ್ತು ಉಗ್ರ ಪ್ರತಿಭಟನೆ ಮಾಡಿದ್ದೇವೆ. ಇವತ್ತು ಆ ಬಸವರಾಜ್ ಯತ್ನಾಳ್ ಅವರು BJP ಸರ್ಕಾರದಲ್ಲಿನೇ ಅದಾರ. ಬರೀ ಒಂದು ಮಾಸ್ಕ್ ಒಂದು ಬೆಡ್ಡಿಂದಷ್ಟ ಇದನ್ನು 40,000 ಕೋಟಿ ಹೇಳ್ಯಾರ ಅವ್ರು. ಉಳ್ಕಿದ್ದು ಬ್ಯಾರೇದೇನು ಹೇಳಿಲ್ಲ ಅವ್ರು. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯವರು ಕೋವಿಡ್ದಾಗ ಏನು ಒಂದು 2 ವರ್ಷ 1 ವರ್ಷ ಏನಾಗಿದೆ ಅದು ಸಂಪೂರ್ಣ ತನಿಖೆಯನ್ನು ಮಾಡಿಸಿ, ಇಲ್ಲಾಂದ್ರೆ ಅದನ್ನ ಸಚಿವ ಸಂಪುಟದಾಗ CIDಗರ ಕೊಡ್ರಿ, CBIಗರ ಕೊಡ್ರಿ ಅಂಥೇಳಿ ಮ್ಯಾಗ ಒತ್ತಾಯ ಮಾಡ್ಬೇಕು. ಸಂಬಂಧಪಟ್ಟಂಥ ಅಧಿಕಾರಿಗಳಿರ್ಬೋದು ಮತ್ತು ಸಚಿವರು ಇರ್ಬೋದು, ಇದನ್ನು ಅವರ ವನವಾಸಕ್ಕೆ ಹೋಗಬೇಕು. ಅದಕ್ಕೆ ಕೂಡಲೇ ಸಿದ್ದರಾಮಯ್ಯ ಅವರು ಅವ್ರ ಮ್ಯಾಗ ಒಂದು CID CBI ತನಿಖೆ ಮಾಡಿಸಿ ಕಾನೂನುಬದ್ಧವಾಗಿ ಅವ್ರ ಮ್ಯಾಗ ಕ್ರಮ ತಗೋಬೇಕಂತ ಹೇಳಿ ಇವತ್ತು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಪ್ರತಿಭಟನೆ.
ಈಗ ಬಿಜೆಪಿ ಸರ್ಕಾರದಲ್ಲಿ ಕೋವಿಡ್ದಲ್ಲಿ 40,000 ಕೋಟಿ ಹಗರಣ ಮಾಡ್ಯಾರಂದ್ರ ಎಂತ ನಾಚಿಗೇಡಿ. ಅದು ಅವರ ಪಕ್ಷದಲ್ಲಿ ಇದ್ದಂತ ಶಾಸಕರು, ಅವರ ಮನೆಯಲ್ಲಿ ಏನೇನ್ ನಡೀತದ ಅವ್ರಿಗೆ ಕನ್ಫರ್ಮ್ ಇದ್ದಲ್ಲೇ ನಮಗ ಇದು ಹೇಳಿರ್ತಾರ. ಅವ್ರನ್ನ ಎಲ್ಲರನ್ನು ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ಯಾರು ಅದನ್ನ ಕೋವಿಡ್ದಲ್ಲಿ 40,000 ಕೋಟಿ ಹಗರಣ ಮಾಡ್ಯಾರ ಅವರು ಇಮಿಡಿಯೇಟ್ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತಲ್ಲಿ ನಾನು ಕಳಕಳಿಯಿಂದ ಕೇಳ್ತೇನೆ. ಯಾಕ್ರಿ ಇಂಥದ್ರಲ್ಲಿ ಎಲ್ಲೆಲ್ಲಿ ಮಾಡ್ತಾರೇನ್ರಿ ಕೋವಿಡ್ದಲ್ಲಿ? ಇನ್ನೂ ಅಲ್ಲಿ ನೋಡಿ PW ಪಾಪ ಒಬ್ಬ ಊರ್ಲ್ ಹಾಕೊಂಡ ಸತ್ನ. ಅಂತದ್ರಲ್ಲಿ ಹಗರಣ, ಒಬ್ಬರನ್ನ ಸಾಯ ಹೊಡೆದ್ರ ಅವರು. ಎಂತ ಬಿಜೆಪಿ ಭ್ರಷ್ಟ ಸರ್ಕಾರ ರೀ. ಮೋದಿ ಮತ್ತೆ ನಮ್ಮದ ನಾವು ಭ್ರಷ್ಟಾಚಾರ ಮಾಡೋದಿಲ್ಲ ಅಂತ ಹೇಳ್ಕೋತಾರ. ಅದು ಎಂತ ನಾಚಿಗೆಡಿತನ. ಅವರಲ್ಲೇ ಇದ್ದವ್ರು ಹಿಂಗ ಭ್ರಷ್ಟಾಚಾರ ಮಾಡ್ತಾರಂದ್ರೆ ಮೋದಿ ಅವರಿಗೆ ಪಾಠ ಕಲಿಸ್ಬೇಕೋ ಇಲ್ಲೋ? ಹಂಗಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರದವ್ರು ಕಳ್ಸ್ಯಾರ. ಇನ್ನು MP ಎಲೆಕ್ಷನ್ದವ್ರಿಗೆ ಎಲ್ಲ ಮನೆಗೆ ಕಳಿಸ್ತಾರ ಅವ್ರನ್ನ. ಇಂಥದ್ ಮಾಡ್ಕೊಂತ ಹೋದ್ರೆ ಯಾರು ಸುಮ್ನೆ ಅಂತ ಹೇಳಿ ಮಹಿಳೆಯರಿಗೆ ರಕ್ಷಣೆನೇ ಇಲ್ಲ. ಬಿಜೆಪಿ ಸರ್ಕಾರದಾಗ ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಮೋದಿ ರಕ್ಷಣೆ ಕೊಡ್ತಾರಂತಾರ ಮಹಿಳೆಯರಿಗೆ. ಎಲ್ಲಿ ರಕ್ಷಣೆ ಕೊಟ್ಟಾರಿ ಮೋದಿ ಅವರು? ಎಲ್ಲಾನು ಕಣ್ಣು ತೆಗೆದು ನೋಡ್ಬೇಕು, ಕಣ್ಣು ಮುಚ್ಕೊಂಡು ಕುಂತಾರ ಅವರು. ಬರೇ ಏನಾರು ಇಲೆಕ್ಷನ್ ಇದ್ದಾಗ ಬರ್ತಾರ, ಬೆಂಗಳೂರು ಒಂದ್ 10 ಸಲ ಸುತ್ತಾರ, ಕರ್ನಾಟಕಕ್ಕೆ ಬರ್ತಾರ, ಹೇಳ್ತಾರೆ. ಮಹಿಳೆಯರ ಬಗ್ಗೆ ಏನ ಸಂರಕ್ಷಣೆ ಐತೆ ಅವ್ರದ್ದು? ಎಲ್ಲವರು ನೋಡ್ಬೇಕ್ರಿ ಜನ ಅಂತೇಳಿ. ನಮ್ಗೆ ವಾಸನೆ ಬರ್ತಾರ ಹೋಗ್ತಾರ ಅವ್ರಷ್ಟೇ.
ಬರ್ತಾರ ಹೋಗ್ತಾರ, ಮಹಿಳೆಯರ ರಕ್ಷಣೆನೇ ಇಲ್ರಿ. ಬಿಜೆಪಿ ಈ ಕೇಂದ್ರದಾಗನು ಬಿಜೆಪಿ ಸರ್ಕಾರ ಹೋಗ್ತದ ಈ ಸಲ. ರಾಜ್ಯದಾಗೂ ನಮ್ದೇ ಸರ್ಕಾರ, ಕೇಂದ್ರದಾಗೂ ನಮ್ದೇ ಸರ್ಕಾರ. ನಮ್ಮ ಸಿದ್ದರಾಮಯ್ಯರು ಒಳ್ಳೆಯ ಆಡಳಿತವನ್ನು ಕೊಟ್ಟಾರ. ಈ ಹೇಳಿ ನುಡಿದಂತೆ ನಡೆದ ಸರ್ಕಾರ ಅಂದ್ರೆ ನಮ್ಮ ಸಿದ್ದರಾಮಯ್ಯನ ಸರ್ಕಾರ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.